ನೀವು ಬನ್ನಿ.
ನೋಡಿ ನೋಡಿ,
ಬನ್ನಿ, ಎಲ್ಲ ಬನ್ನಿ.
ಹೌದು,
ಹೋಗಿ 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 ನೀವು.
ಹೌದು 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 ಹೌದು.
ಹೇಗಾಯ್ತು ಅಂತ ಗೊತ್ತಾಗಿಲ್ಲ.
ಈಗ ಇನ್ನೊಂದು ಇನ್ನೊಂದು ಕೆಲವೇ ತಿಂಗಳುಗಳಲ್ಲಿ ಒಂದ್ ಲಕ್ಷ ಆಗಲಿ ಅಂತ ನನ್ನ ಶುಭ ಹಾರೈಕೆಗಳು.
ಹಾ,
ಹಾ, ಅದು ಐವತ್ತು ಸಾವಿರ ಸಬ್ಸ್ಕ್ರೈಬ್ ಮಾಡೋ ಮಾಡ್ ಮಾಡೋದು ಅಷ್ಟು ಸುಲಭದ ವಿಚಾರ ಅಲ್ಲ ಖಂಡಿತ.
ಒಳ್ಳೇದಾಗ್ಲಿ ಅಲ್ಲ. ಹ್ಮ್
ಆದರೆ ನಿಮ್ಮ ಪರಿಶ್ರಮ ಅಷ್ಟಿದೆ, ಅದರಲ್ಲೇ ಗೊತ್ತಾಗ್ತಾ ಇದೆ.
ಹ್ಮ್ ಪ್ರಯತ್ನ ಮಾಡ್ತಿದ್ದೇವೆ ಸರ್.
ಆಲ್ the best. ಹಾ, ಹ್ಮ್ ಹ್ಮ್
ಅದು ಯಾರಿಗೂ ನೋಡಿ, ಇಲ್ಲಿ ತನಕ ನಾನು ಎಷ್ಟೋ ಸಲ ಕೆಲವರು ಫೇಸ್ಬುಕ್ಕಲ್ಲಿ ಹಾಕ್ತಾರೆ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳಿ.
ಹ್ಮ್ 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 ಹೌದು
ನಾನು ಇಲ್ಲಿ ತನಕ ಹೇಳಿಲ್ಲ ಫಾಲೋ ಮಾಡ್ಕೊ, ಇಷ್ಟ ಆದರೆ ನೋಡ್ಕೊಳ್ಳಿ ಅಂತ ಹೇಳಿದೆ. ಅವರಾಗಿ ಕೊಟ್ಟಿರೋ ಪ್ರೀತಿ ಅದು. ಇದು ನಾನು ಸಂಪಾದನೆ ಮಾಡೋದಕ್ಕಿಂತ ಅಂದ್ರೂ ಅವರಾಗಿ ಕೊಟ್ಟಿರೋ ಪ್ರೀತಿಗೆ ಇಷ್ಟು ಬೆಳೆದಿದೆ ಚಾನಲ್.
ಹೌದು. ಆಕ್ಚುಲಿ ಪ್ರತಿಯೊಬ್ಬ ವ್ಯಕ್ತಿಗೂ ಅವನು ಯಾವುದೇ I T B T ಎಲ್ಲೇ ಇದ್ರೂ ಕೂಡ ಹೈನುಗಾರಿಕೆ ಮಾಡಬೇಕು ಅನ್ನೋದು ತುಂಬಾ ಅಭಿಲಾಷೆ ಇದೆ.
ಹಾಂ, ಹ್ಞೂ
ಎಲ್ಲರ ಕೈನಲ್ಲೂ ಎಲ್ಲೇ ಬಸ್ ಸ್ಟ್ಯಾಂಡಲ್ಲಿ ಕೂತ್ಲಿ, ಇದು ಏನು ರೈಲ್ವೆ ಸ್ಟೇಷನ್ ಅಲ್ಲಿ ಕೂತ್ಕೊಳ್ಳಿ, ಏರೋಪ್ಲೇನ್ ಅಲ್ಲಿ ಕೂತ್ಕೊಂಡ್ರು ಕೂಡ ಸ್ಕ್ರೋಲ್ ಮಾಡ್ತಾ ಇರೋದೇ ಕೆಲಸ.
ದೂರ ನೋಡಿದೆ. ಹಾಂ ಹಾಂ. ನಿನ್ನೆ ನಾನು ದಾರಿಯಲ್ಲಿ ಬರ್ತಾ ಇದ್ದೀನಿ, ಹೊಟ್ಟೆ ಹಸುವಾಯ್ತು ಅಂತ ಹೋಟೆಲಿಗೆ ಹೋದ್ರೆ ಹೋಟೆಲ್ ಯಾರೋ ಒಬ್ಬ ಓಡೋಡ್ ಬಂದ್ಬಿಟ್ಟ.
ಹ್ಮ್ ಹ್ಮ್
ಏನು ಏನು ಸರ್ ಅದು ಜಾವಲಲ್ಲಿ ಸರ್ Nisarga dairy farm ಅಲ್ಲ ಅಂದೆ.
ಹ್ಮ್ ಹೌದು.
ಏನಾಯ್ತು ಅಂದ್ರೆ ಎಷ್ಟು ಖುಷಿ ಆಯ್ತು ಅಂದರೆ, ಸಾಕು ಇಷ್ಟು ಇಷ್ಟು ಪ್ರೀತಿ ಕೊಡ್ತಾರಲ್ಲ, ಇಷ್ಟು ಗುರುತಿಸ್ತಾರಲ್ಲ, ಹಾಂ ಸಾಕು ಅವರಾಗೆ ಬೆಳೆದಿದ್ದಾರೆ ಇಷ್ಟೆಲ್ಲ ಚಾನಲ್ಲು.
ಹ್ಮ್ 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 ಹ್ಮ್
ಇನ್ನು ಮುಂದೆ ಅದೇ ರೀತಿ ಆಗಲಿ ಅಲ್ವಾ? ಇವರೆಲ್ಲ ನೋಡಿ ಇಲ್ಲಿಂದ ಇಲ್ಲಿಂದ ಬಂದಾರೆ, ಎಲ್ಲಿಂದ?
<laughs> ನೋಡಿ,
ಬಳ್ಳಾರಿಯಿಂದ ಬಂದಾರೆ.
ಬಳ್ಳಾರಿಯಿಂದ ಬಂದಿದ್ದಾರೆ.
ಬೆಳಗ್ಗೆಯಿಂದನೂ ನಮ್ಮ ಜೊತೆಗೆ ಇದ್ದಾರೆ.
ಹೌದು ಹೌದು
ಹಸು ತಗೊಂಡ್ರು ಮಾಡಿದ್ರು ಎಲ್ಲ ಮುಗೀತು.
ಹೌದು.
ಬಟ್ ಈಗ ಇಲ್ಲಿಂದ ಇವತ್ತು ಹಸುಗಳು ತಂದಿದ್ವಿ, ಒಂದೇ ದಿನಕ್ಕೆ ಸೋಲ್ಡ್ ಔಟ್ ಅಲ್ವಾ?
ಹ್ಮ್ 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 ಖಂಡಿತ ಹೌದು.
ಏನಂದ್ರೆ ಈ ಪ್ರೀತಿ ಇದೆಯಲ್ಲ, ನಾವು ದುಡ್ಡು ಕೊಟ್ಟು ಸಂಪಾದನೆ ಮಾಡಿದಲ್ಲ ಇದು, ಇದು ಅವರಾಗಿ ಕೊಟ್ಟಿರೋ ಪ್ರೀತಿ.
ಹ್ಮ್ ಸಾಧ್ಯನೇ ಇಲ್ಲ, ಸಾಧ್ಯ ಇಲ್ಲ. ಹೌದು ಹೌದು,
ಇದು ಇದೇ ರೀತಿ ಬೆಳೆಸ್ಕೊಂಡು ಹೋಗ್ಲಿ ಅಂತ ದೇವ್ರು ನಮಗೂ ಸದ್ಬುದ್ಧಿ ಕೊಡ್ಲಿ.
ಖಂಡಿತ.
ನಮಗೂ ಎಲ್ಲಾದ್ರೂ ಅಪ್ಪಿ ತಪ್ಪಿ, ನಾವಂತೂ ತಪ್ಪು ಮಾಡಿಲ್ಲ, ಎಲ್ಲಾದ್ರೂ ಅಪ್ಪಿ ತಪ್ಪಿ ನಮ್ಮಿಂದ ಏನೋ ತಪ್ಪಾಗಿದ್ರೆ, ಯಾರಿಗಾದ್ರೂ ಮನ್ಸು ನೋವಾಗಿದ್ರೆ ಈ ಮುಖಾಂತರ ನಾವು ಕ್ಷಮೆ ಕೇಳಕ್ಕೂ ಇಷ್ಟಪಡ್ತೀನಿ.
ಹ್ಮ್ ಹೌದು.
ಏನ್ ಮೇಡಮ್ ಹೇಳೋದು?
ಮೇಡಮ್ ದಯಮಾಡಿ ದಯಮಾಡಿ ಬನ್ನಿ ಇಲ್ಲಿ ನೋಡೋಣ, ಬನ್ನಿ ಇಲ್ಲಿ ಬನ್ನಿ ಪ್ಲೀಸ್
ಹಾ ಮೇಡಮ್
ಇಲ್ಲ, ನಂದು ನನ್ ಹಾಸನಲ್ಲಿ
ಪ್ಲೀಸ್. ಶುಭ ಹಾರೈಕೆ ಹೇಳಿ ಬನ್ನಿ, ಶುಭ ಹಾರೈಕೆ ಹೇಳಿ
ಇಲ್ಲಿ ಬನ್ನಿ ಮೇಡಮ್, ಬನ್ನಿ ಮೇಡಮ್, ಶುಭ ಆರೋಗ್ಯ.
ಇಲ್ಲ, ಇಲ್ಲಿಂದನೇ ಹೇಳ್ತೀನಿ.
ಬನ್ನಿ. ಅಲ್ಲಿಂದಲೇ ಹೇಳಿ, ಇದು ಮಾಡಿ.
ನಮ್ಮ ಇವ್ರಿಗೆ ಇಂಟ್ರೊಡ್ಯೂಸ್ ಮಾಡಿ.
ಹ್ಮ್
ಇವರು ಮಮತಾ ಮೇಡಮ್ ಅಂತ ಹೇಳಿ ಅಲ್ಲೇ ತೋರಿಸಿ. ಇವರು ಹಾಸನ ಜಿಲ್ಲೆಯ ಪ್ರತಿಷ್ಠಿತ ಕಾಲೇಜ್ ನಡೀತಾ ಇರೋ ಇವ್ರ ಪ್ರಿನ್ಸಿಪಲ್, ವಿದ್ಯಾಸೌಧ ಅಂತೇಳಿ ಪ್ರತಿಷ್ಠಿತ ಸ್ಕೂಲು.
ಸ್ಕೂಲು ವಿದ್ಯಾಸೌಧ.
ನಾನು ಬಹಳಷ್ಟು ಪ್ರಿನ್ಸಿಪಲ್ಗಳಿಗೆ ನೋಡಿದ್ದೀನಿ, ಬಟ್ ಪ್ರಿನ್ಸಿಪಲ್ ಅಲ್ಲೇ ಪ್ರಿನ್ಸಿಪಲ್ ಇಟ್ಕೊಂಡು ಪ್ರಿನ್ಸಿಪಲ್ ಡ್ಯೂಟಿ ಮಾಡ್ತಾ ಇರೋರು she is the first person ಅಂತ ಹೇಳ್ಬೋದು. ಬಹಳ ಖುಷಿ ಆಗತ್ತೆ. ಇವ್ರ ಆಶೀರ್ವಾದ ನಮ್ಮ ಮೇಲೆ ಇರಬೇಕು ಅಲ್ವಾ ಶ್ರೇಯಸ್ ಸರ್?
ಹೌದು ಹೌದೌದು, ಖಂಡಿತ ಖಂಡಿತ.
ನೀವು ನೋಡಿದ್ದೀರಾ, ನಮ್ಮ Natesh sir.
Thank you so much for your valuable compliments.
Thank you, Thank you, thank you.
ನಯಾಜ್ ಅವರೇ. So I wish all the very best for Nisarga dairy farm.
ಇಲ್ಲಿ ನೋಡಿ ಇವರು
Fifty K followers ಆಗಿದ್ದಾರೆ. ಇನ್ನೂ ಆ, ಈ ಫಾರ್ಮ್ ಅತಿ ಎತ್ತರಕ್ಕೆ ಬೆಳೀಲಿ, ನಿಮ್ಮೆಲ್ಲರ ಆಶೀರ್ವಾದ. ಆ, ಆಮೇಲೆ ತುಂಬ ಜನ ರೈತರು ಬಂದು ಒಳ್ಳೊಳ್ಳೆ ಕೌಸ್ನ ನಮ್ಮ ನಯಾಜ್ ಅವ್ರ ಫಾರ್ಮಲ್ಲಿ ಇರ್ಬೋದು, ನಮ್ಮ ಆ, ನಟೇಶ್ ಸರ್ ಫಾರ್ಮಲ್ಲಿ ಇರ್ಬೋದು.
ನಟೇಶ್ ಸರ್. ಹಾ.
ಸೊ ಒಳ್ಳೊಳ್ಳೆ ಬ್ರೀಡ್ ಕೌಸ್ ಬರ್ತಾ ಇದೆ. ತಾವೆಲ್ಲರೂ ಬಂದು ನಿಮ್ಮ ಫಾರ್ಮಿಂಗ್ನು ನೀವು ರೈಸ್ ಮಾಡ್ಕೊಂಡ್ರೆ ಎನ್ಹಾನ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, once again I wish all the very best for Nisarga Dairy Farm for completing fifty thousand K followers. Thank you so much.
Thank you, thank you, thank you, thank you.
ನೀವಿಬ್ರು ಮಾತಾಡಿ ದಯಮಾಡಿ, ಅವರಿಬ್ರು ಮಾತಾಡಿ.
ಯಾರು?
ಮಾತಾಡಿ ತಾಳಿ ಮಾತಾಡಿ ಮಾತಾಡಿ.
ಇಲ್ಲ, ಮಾತಾಡಿ ಮಾತಾಡಿ, ಎಲ್ಲರೂ ಮಾತಾಡಿ. ಏನಾಗತ್ತಂದ್ರೆ, ಕೊಡ್ರಿ ಕೊಡ್ರೆ ಕೊಡ್ರಿ ಕೊಡ್ರೆ.
ಹ್ಮ್ ಹ್ಮ್ ಮಾತಾಡಿ ಸರ್.
ಹಾ,
ಇವರು ನಮ್ಮ ಆಡಿಟ್ರು ಶ್ರೇಯಸ್ ಅಂತ ಹಾಸನ.
ಎಡಿಟ್ರು. ಹಾ, ಅವರೇ ಇವತ್ತು ನಮಗೆ ಗೊತ್ತಿಲ್ದಂಗೆ ಅರೇಂಜ್ ಮಾಡಿರೋದು ಇವತ್ತು.
ನಮಸ್ತೆ.
ಇದೆಲ್ಲ ಅರೇಂಜ್ಮೆಂಟ್ ಎಲ್ಲ ಶ್ರೇಯಸ್ ಅವ್ರದ್ದು.
ಹಾ,
ಐವತ್ತು ಸಾವಿರ ಜನ ಫಾಲೋವರ್ಸ್ ಆಗಿರೋದಕ್ಕೆ ತುಂಬಾ ಖುಷಿ ಆಯ್ತು ನೋಡಿ.
ಹ್ಮ್
ಅದಕ್ಕೇನೆ ಇಷ್ಟೊಂದೆಲ್ಲ ಅವ್ರ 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 ಬಿಸ್ನೆಸ್ ಇದ್ರಲ್ಲಿ ಅವ್ರಿಗೆ ಗೊತ್ತೇ ಇಲ್ಲ ಅವ್ರಿಗೆ ಅವ್ರಿಬ್ರಿಗೂ.
ಸರ್ಪ್ರೈಸ್ ನಮಗೆ.
ಹಾ
ಹಾಗಾಗಿ ನಾನು ನೋಡಿ ಇದೊಂದು ಸ್ವಲ್ಪ ಸೆಲೆಬ್ರೇಟ್ ಮಾಡೋಣ, ಸ್ವಲ್ಪ ಎಲ್ಲರಿಗೂ ಗೊತ್ತಾಗ್ಲಿ ಚೆನ್ನಾಗಿ ಅಂತ
ಹ್ಮ್
ಹಾ,
ಹ್ಮ್ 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 ಹಾ
ಹೇಳಿ ಇದನ್ನ ಅರೇಂಜ್ ಮಾಡಿದೆ. ನಿಮ್ಮಿಬ್ರಿಗೂ ತುಂಬಾ ಹಾರ್ಟ್ಫುಲಿ ಕಂಗ್ರಾಟ್ಸ್.
ಹಾ
ಹಿಂಗೆ lakh ಆಗ್ಲಿ, ಲಕ್ಷ ಕೋಟಿ ಆಗ್ಲಿ ಅಂತ ಹಾರೈಸ್ತೀನಿ.
thank you, thank you, thank you, thank you, thank you very much.
Thank you thank you thank you very much.
ಬರ್ರಿ ಅಂಜನಪ್ಪರೇ, ಬರ್ರಿ ಬರ್ರಿ ಅಂಜನಪ್ಪರೇ.
ಬನ್ನಿ ಬನ್ನಿ ಅಂಜನಪ್ಪನವ್ರೆ ಬನ್ನಿ.
ನೋಡಿ, ಅಂಜನಪ್ಪವರು ಬಳ್ಳಾರಿಯಿಂದ ಬಂದಿದ್ದಾರೆ.
ಹಾ ಹ್ಮ್
ಇವರು ನಮ್ಮ ಫೀಡ್ ಡಿಸ್ಟ್ರಿಬ್ಯೂಟರ್ ಬೇರೆ, ಮತ್ತೆ ಹಸುಗಳು ತಗೊಂಡಿದ್ದಾರೆ.
ಹ್ಮ್ ಹ್ಮ್
ಬಟ್ ಅಂಜನಪ್ಪವರು ಹಸು ತಗೊಂಡಿದ್ದಾರೆ ಅನ್ನೋದಕ್ಕಿಂತ ಇವ್ರು ಹೋಗ್ತೀನಿ ಅಂದ್ರು.
ಹ್ಮ್
ಬಟ್ ಇವ್ರಿಗೆ ನಮಗೆ ಭೇಟಿ ಮಾಡ್ಬೇಕಂತ ಬಹಳ ಆಸೆ ಇತ್ತು, ಟೈಮ್ ಸಿಗ್ಲಿಲ್ಲ.
ಹ್ಮ್
ನಾನು ಆ ಕಡೆ ಹೋಗಿಲ್ಲ, ಟೈಮ್ ಸಿಗ್ಲಿಲ್ಲ. ಇವ್ರು ಬಂದಿದ್ದಾರೆ, ಹಸು ತಗೊಂಡ್ರು, ಎಲ್ಲ ಆದ್ರು, ಪೇಮೆಂಟ್ ಎಲ್ಲ ಆಯ್ತು.
ಹ್ಮ್
ಬಟ್ ಇವ್ರು ಬರ್ಬೇಕು ಅಂತ ಆಸೆ ಇತ್ತು.
ಹ್ಮ್
ಇವತ್ತು ನಮ್ಮ ಜೊತೆ ಇದ್ದಾರೆ, ಇಡೀ ದಿನ ನಮ್ಮ ಜೊತೆ ಕಳೆದಾರೆ ಇವತ್ತು.
ಹ್ಮ್
ಇವತ್ತು ನಾವು ಇವ್ರು ಶಿವಮೊಗ್ಗ ಹೋಗ್ತಾ ಇದೀವಿ ಎಲ್ಲಾರು. ಹ್ಮ್ ಏನ ಏನ್ ಅನ್ಸುತ್ತೆ ಸರ್, ನಮ್ಮ ಜೊತೆ ಇಡೀ ದಿನ ಇದ್ರಿ ನೀವು?
ಸರ್, ಇಷ್ಟೊಂದು ರೈತರಿಗೆ ಪ್ರೀತಿ ಕೊಡ್ತಾ ಇದ್ದೀರಿ, ಒಳ್ಳೆಯ ಹಸು ಕೊಡ್ತಾ ಇದ್ದೀರಿ, ಅವ್ರ ಆಸೆ ಈಡೇರಿಸ್ತಾ ಇದ್ದೀರಿ ಸರ್.
ಹ್ಮ್ ಹಾ ಹ್ಮ್
ಸೆಲೆಬ್ರೇಟ್ ಮಾಡಿ ಅಂತ.
ಹಂಗಾಗಿ ಇದನ್ನ ರೈತರು ಎಲ್ಲ ಉಪಯೋಗಿಸಂಥದ್ದು. ಎಲ್ಲ ರೈತರಿಗೆ ಒಳ್ಳೇದಾಗಲಿ ಸರ್.
ಹ್ಮ್ ಒಳ್ಳೇದಾಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಲ್ವಾ?
ಅವ್ರ ಆಶೀರ್ವಾದ ನಿಮ್ಮ ಮೇಲಿದೆ. ಇನ್ನೂ ಚೆನ್ನಾಗಿ ಬೆಳೀಲಿ ಸರ್.
ಒನ್ ಹ್ಮ್ ಮೇಡಮ್, ಕೇಕ್ ಕಟ್ ಮಾಡಿ ಮೇಡಮ್.
ಐವತ್ತು ಸಾವಿರ ಇರೋದು ಲಕ್ಷ.
ಮೇಡಮ್ ಅವ್ರ ಕೈಯಿಂದ ಕೇಕ್ ಕಟ್ ಮಾಡಿಸಿ, ಯಾಕಂದ್ರೆ ಟೀಚರು ಎಲ್ಲದಕ್ಕೂ ಏನ್ ಹೇಳಿ.
ಹೋಗಿ ಸರ್.
ಹ್ಮ್ ಬನ್ನಿ ಮೇಡಮ್, ಕಟ್ ಮಾಡಿ ಬನ್ನಿ ಸರ್. ಸರ್ಪ್ರೈಸ್ ಇತ್ತು ನಮಗೆ.
ಹಂಡ್ರೆಡ್ ಪರ್ಸೆಂಟ್ ಖಂಡಿತ.
ಹಾ
ಬ್ರೋ ಬನ್ನಿ, ಇಟ್ಕೊಳ್ಳಿ. ಹೋಗಿ ಹೋಗಿ.
ಐವತ್ತು ಸಾವಿರ ಸಬ್ಸ್ಕ್ರೈಬರ್ಸು ಆಗೋದು ಅಷ್ಟು ಸುಲಭದ ವಿಚಾರ ಅಲ್ಲ. ಇನ್ನೊಂದ್ಸರಿ ಹೇಳ್ಬಿಡ್ತೀನಿ ಸರ್, ನಿಜವಾಗ್ಲೂ ನೀವು ನೀವು ಇದಕ್ಕೋಸ್ಕರನೇ ಬಂದಿದ್ದೀರೇನೋ ಈ ಈ ಭೂಮಿಗೆ ಅಂತ ಅನ್ನಿಸ್ತಾ ಇದೆ ನನ್ನ ಅನಿಸಿಕೆ.
ಹೌದು ಸರ್. ಹಾ ಹ್ಮ್ ಇಲ್ಲ ಇಲ್ಲ, ಹಂಗೇನಿಲ್ಲ ಸರ್.
ಯಾಕಪ್ಪ ಅಂತ ಹೇಳಿದ್ರೆ,
ಹಾ
ಗೋ ಸೇವೆ.
ಗೋ ಸೇವೆ ಎಲ್ಲ ರೈತರು
ಹ್ಮ್ ಹ್ಮ್
ಪ್ರತಿಯೊಬ್ಬರಿಗೂ ರೈತನಾಗಬೇಕು, ಒಳ್ಳೆ ಹಸು ಕಟ್ಟಬೇಕು, ಒಳ್ಳೆ ಫಾರ್ಮರ್ ಆಗಬೇಕು, ಒಳ್ಳೆ ಬ್ರೀಡ್ಸ್ ಹಾಕ್ಬೇಕು ಅನ್ನೋ ತುಂಬ ಅಭಿಲಾಷೆ ಇದೆ.
ಹ್ಮ್ ಹ್ಮ್
ಅದನ್ನ ನಿಮ್ಮ ಕೈಲಾದಷ್ಟು ಸೇವೆ ಮಾಡ್ಕೊ ಬರ್ತಾ ಇದ್ದೀರಾ. ಇನ್ನೂ ಸೇವೆ ಮಾಡೋಕ್ಕೆ ಇನ್ನೂ ಹೆಚ್ಚು ಶಕ್ತಿ ಕೊಡ್ಲಿ ಅಂತ ಭಗವತ್ನಲ್ಲಿ ಪ್ರಾರ್ಥನೆ ಮಾಡ್ತೀನಿ ನಿಮಗೆ.
ಪ್ರಯತ್ನ ಪಡ್ತೀನಿ sir. Thank you very much. Thank you. ನಾನು ಉಸಿ ಮಾಡ್ತೀನಿ. ಅದರಲ್ಲಿ ಒಂದಿಂದ ಒಬ್ಬರಿಂದ ಏನೂ ಆಗಲ್ಲ ಇಲ್ಲಿ. ಮೊದಲೇನಿದ್ದೆ ಅಂದರೆ ಒಬ್ರಿತ್ತು, ಇವತ್ತೇನಾಯ್ತು ಅಂದರೆ ನಮ್ಮ ಜೊತೆಗೆ ಒಂದು ಆನೆ ಬಲ ಸಿಕ್ತಂಗಾಗಿದೆ. ನಮ್ಮ ನಟೇಶ್ ಅವರವರು ಸಿಕ್ಕಿದ್ದಾರೆ, ಆನೆ ಬಲ ಸಿಕ್ಕಿದಂಗಾಗಿದೆ.
ಖಂಡಿತ.
ಸೊ ಹಾಗಾಗಿ ಅವರ ನಿರಂತರ ಪ್ರಯತ್ನವೂ ಇದೆ. ಮತ್ತು ಅವರು ಯಾಕಂದ್ರೆ ಭಾಳ ಇಂಪಾರ್ಟೆಂಟ್ ಆಗಿ ಹಾಸನದಲ್ಲಿ ಇವರು ಪ್ರತಿಷ್ಠಿತ ವ್ಯಕ್ತಿ, ಅವರು ಪ್ರತಿಷ್ಠಿತ ವ್ಯಕ್ತಿ ಅಂತ ಅವ್ರ ಜೊತೆಗೆ ಸೇರಿಲ್ಲ ನಾನು. ಬಟ್ ಆ ಹಸುಗಳಿಗೆ ಕೊಡೋ ಪ್ರೀತಿ ಆ ಇದಿರ್ತಾರಲ್ಲ, ಅದ್ರ ಮುಂದೆ ನಾನು ಸೋತ್ಬಿಟ್ಟೆ. ನಿಜವಾಗಿ ಹೇಳ್ಬೇಕಂದ್ರೆ ನಾನು ಹೇಳ್ಬೇಕಂದ್ರೆ ಒಂದು ಬಹಳ ಧನ್ಯ ಇಂಥ ನನ್ನ ಸ್ನೇಹಿತರು ಸಿಗ್ಬೇಕಂದ್ರೆ ಹೀಗೆ ಇರ್ಬೇಕು ಅಂತ ನನಗೆ ಆಸೆ.
Thank you sir, thank you.
ನಮ್ಮ ಮೇಡಮ್ ಅವರು ಸಿಕ್ಕಿದ್ದಾರೆ, ಮೇಡಮ್ ಅವ್ರ ಕೈಯಲ್ಲಿ ಕೇಕ್ ಕಟ್ ಮಾಡಿ ಬನ್ನಿ ಸರ್, ಕೇಕ್ ತಿನ್ಸಿ ಸರ್.
ಹ್ಮ್.
ಹಾಂ.
<laughs>